ಈ ವನ್ಯ ಪ್ರಾಣಿ ಬಗ್ಗೆ ಅಬ್ದುಲ್ ಅವ್ರಿಗೆ ಕಾಳಜಿ ಭಾಳ ಆಸಕ್ತಿ ಇರೋದು ನಾವು ತುಂಬ ಸಂತೋಷ. ಅವರಿಗೆ ನಾವು ಇಲಾಖೆ ಪರವಾಗಿ ಪ್ರಶಂಸೆಯನ್ನು ಅಭಿನಂದಿಸ್ತೇನೆ.
ಧನ್ಯವಾದಗಳು ಸಾಹೇಬ್.
ಒಂದು ಕಾಡು ಮೊಲ ಕಾಡಿನಿಂದ ತಪ್ಪಿಸ್ಕೊಂಡು ಅವ್ರ ಮನೆ ಬಳಿ ಬಂದಂಥ ಇದನ್ನು ಬೀದಿ ನಾಯಿಗಳು ಕಚ್ಚಿ ಅದಕ್ಕೆ ಅನಾಹುತ ಉಂಟು ಮಾಡೋಂಥ ಸಂದರ್ಭದಲ್ಲಿ ಅದನ್ನು ರಕ್ಷಣೆ ಮಾಡಿ ಈ ಸಣ್ಣದಾದ ಮರಿ ಮೊಲದ ಮರಿಯನ್ನು ನಮ್ಮ ವಶಕ್ಕೆ ನೀಡಿದ್ದಾರೆ. ಅದನ್ನು ನಾವು ಜಾಗೃತವಾಗಿ ಮತ್ತೆ ಅರಣ್ಯ ಪ್ರದೇಶದಲ್ಲಿ ಬಿಡ್ತೇವೆ. ಇದರಿಂದ ಒಂದು ವನ್ಯ ಪ್ರಾಣಿಯ ಸಂರಕ್ಷಣೆ ಮಾಡಿದ್ದು ಅವರ ಶ್ರೇಯಸ್ಸು ಅಬ್ದುಲ್ ಅವರಿಗೆ ಸಲ್ಲಿಸಲಿ.
ಧನ್ಯವಾದ,
ಇದೇ ರೀತಿ ತಾವು ವನ್ಯ ಪ್ರಾಣಿಗಳ ಸಂರಕ್ಷಣೆ ಬಗ್ಗೆ ಒಂದು ಕಾಳಜಿ ಇರೋದ್ರಿಂದ ನಿಮಗೆಲ್ಲ ಇಲಾಖೆ ಪರವಾಗಿ ಅಭಿನಂದನೆಗಳು.
ಧನ್ಯವಾದಗಳು ಸಾಹೇಬ್.
ನೀವೊಂದು ಎರಡು ಮಾತಾಡಿ.
ಮನೆ ಹತ್ರ HS Mahadeva Prasad Nagar 1ನೇ ವಾರ್ಡು ಕ್ಯಾಲಿಕಟ್ ರಸ್ತೆ ಹೊಂದಿಕೊಂಡಂತಹ ಒಂದು ರಸ್ತೆಯಲ್ಲಿ 1ನೇ ವಾರ್ಡ್ ಮಹಾದೇವ ಪ್ರಸಾದ್ ನಗರ ಮೊದಲನೇ ಹಂತದಲ್ಲಿ ಇರ್ತಕ್ಕಂಥ ವಾಸವಾಗಿರ್ತಕ್ಕಂಥ ನಾನು ಅಬ್ದುಲ್ ಮಾಲಿಕ್ ಅವರು ಅಧ್ಯಕ್ಷರು. ನಿನ್ನೆ ತಾನೇ ಇದು ಆಹಾರ ಅರಸಿ ಮನೆ ಹತ್ರ ಬಂದಾಗ ಏನೋ ಓಡ್ತಾ ಇದೆಯಲ್ಲ ನಾಯಿ ಅಂತ ಅಂದ್ಬಿಟ್ಟು ನೋಡಿದಾಗ ಮಗು ಮರಿತ್ತು. ತಕ್ಷಣ ಅದನ್ನೇ ರಕ್ಷಣೆ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಂಡು ಕಾಡಿಗೆ ಬಿಡುವಂತಹ ಒಂದು ಕೆಲಸಕ್ಕೆ ನೋಡೋಣ ಅಂತ ನೋಡಿದೆ. ಕಾಡಿಗೆ ಬಿಡೋಕ್ಕಿಂತ ಸಾಹೇಬ್ರ ಗಮನಕ್ಕೆ ಕೊಟ್ಟಾಗ ಅವ್ರ ಕಡೆಯಿಂದ ಆಗಲಿ ಅನ್ನೋ ಉದ್ದೇಶದಿಂದ ಈ ಕೆಲಸವನ್ನು ಮಾಡಿದ್ದೇವೆ. ದಯಮಾಡಿ ಆಹಾರ ಅರಸಿ ಬಂದಂಥ ಪ್ರಾಣಿಗಳಿಗೆ ಹೊಡೆಯೋದಾಗ್ಲಿ ಬಡಿಯೋದಾಗ್ಲಿ ಮಾಡಬಾರ್ದು. ಅದನ್ನ ನಾವು ಕಾಡಿಗೆ ತಗೊಂಡು ಬಿಟ್ಟು ನಮ್ಮ Gundlupete ಅಂದ್ರೆ ಹುಲಿಗಳ ನಾಡು, ಈ ಕಾಡು ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.